ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ. ಸೈಕಲ್ ಹತ್ತಿ ಹೊರಟ್ಬಿಟ್ರೆ ಮನೆ ಸೇರೋದು ಹಸಿವಾದ್ರೆ, ಸೈಕಲ್ ಹತ್ತಿ ಹೊರಟ್ಬಿಟ್ರೆ ಮನೆ ಸೇರೋದು ಹಸಿವಾದ್ರೆ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ. ಶಾಲೆಗೂನು ಸೈಕಲ್ಲೇನೆ, ಆಟಕ್ಕೂನು ಸೈಕಲ್ ತಾನೆ, ಶಾಲೆಗೂನು ಸೈಕಲ್ಲೇನೆ, ಆಟಕ್ಕೂನು ಸೈಕಲ್ ತಾನೆ. ಬೀಳೋದೇನೋ ಲೆಕ್ಕಕ್ಕಿಲ್ಲ, ನೋವೇಗಾದ್ರೂ ಕೇರ್ ಮಾಡಲ್ಲ, ಬೀಳೋದೇನೋ ಲೆಕ್ಕಕ್ಕಿಲ್ಲ, ನೋವೇಗಾದ್ರೂ ಕೇರ್ ಮಾಡಲ್ಲ. ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ. ಯಾವ ಕಾರಿಗಿಲ್ಲದ ಮಜ ಸೈಕಲ್ ಇದ್ದೋನೇ ರಾಜ, ಯಾವ ಕಾರಿಗಿಲ್ಲದ ಮಜ ಸೈಕಲ್ ಇದ್ದೋನೇ ರಾಜ. ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ. ಸೈಕಲ್ ಹತ್ತಿ ಹೊರಟ್ಬಿಟ್ರೆ ಮನೆ ಸೇರೋದು ಹಸಿವಾದ್ರೆ, ಸೈಕಲ್ ಹತ್ತಿ ಹೊರಟ್ಬಿಟ್ರೆ ಮನೆ ಸೇರೋದು ಹಸಿವಾದ್ರೆ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು ಅಚ್ಚುಮೆಚ್ಚು ಎಲ್ಲಾರ್ಗೂ, ಅಪ್ಪ ಕೊಡಿಸಿದ ಸೈಕಲ್ಲು.